ಮೊದಲನೇದಾಗಿ ಏನಂದರೆ, ಈ ಈ ಸಾರ್ವಜನಿಕರಿಗೆ ವಿಶ್ ಮಾಡೋಕ್ಕೆ ನಾನು ಶುಭ ಕೋರುವ ನೆಪದಲ್ಲಿ ಹೋಗಿ ಹೆಣ್ಮಕ್ಳನ್ನ ಚುಡಾಯಿಸೋದು, ಹೆಣ್ಮಕ್ಳನ್ನ ಟಚ್ ಮಾಡೋದು, ಇದು ಮಾಡೋಕ್ಕೆ ಆ ರೀತಿಯಲ್ಲಿ ಮಾಡೋಕ್ಕೋಸ್ಕರ ಮಾಡಿದರೆ ಆ್ಯಕ್ಷನ್ ತಗೊಳ್ಳೋಕ್ಕೆ ಒಂದು ಮೂವತ್ತಾರು ವಿಶೇಷ ಪಡೆಗಳನ್ನು ನಾವು ರಚಿಸಿದ್ದೀವಿ. ತರ್ಟಿ ಸಿಕ್ಸ್ ಟೀಮ್ಸ್ ಇರುತ್ತವೆ ಥ್ರೂ ಔಟ್ ಸಿಟಿನಲ್ಲಿ. ಆ್ಯಂಡ್ ಪ್ಯಾಲೇಸ್ ಸುತ್ತಮುತ್ತ ಸ್ವಲ್ಪ ಜಾಸ್ತಿ ಜನ ಸೇರ್ತಾರೆ, ಅಲ್ಲಿ ಜಾಸ್ತಿ ಫೋಕಸ್ ಮಾಡ್ತೀವಿ. ಜೊತೆಯಲ್ಲಿ ಈ ಹೆಣ್ಣು ಮಕ್ಕಳಿಗೋಸ್ಕರ ಸ್ಪೆಷಲ್ ಆಗಿ ಒಂದು ಎಂಟು ಪಿಂಕ್ ಗರುಡ ಪಡೆಗಳನ್ನು ಇದು ಮಾಡ್ತಾ ಇದ್ವಿ. ಯಾಕಂದರೆ ಅವರು ಮೇನ್ಲಿ ಹೆಣ್ಮಕ್ಳ ಸುರಕ್ಷತೆಗಾಗಿ, ಹೆಣ್ಣು ಮಕ್ಕಳಿಗೆ ಏನಾದರೂ ಸಮಸ್ಯೆ ಆದರೆ ಇಮಿಡಿಯೇಟ್ಲಿ ಹೋಗಿ ಅಟೆಂಡ್ ಮಾಡೋಕ್ಕೆ, ಅವ್ರನ್ನ ಇದು ಮಾಡೋಕ್ಕೆ ಒಂದು ಎಂಟು ಪಿಂಕ್ ಇದು ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಆ ದಿನ ಏನು ಇದು ಆ್ಯಕ್ಚುಲಿ ನಾಳೆಯಿಂದಲೇ ಶುರು ಮಾಡ್ತೀವಿ. ಬಟ್ ಆ ದಿನ ಸ್ವಲ್ಪ ಜಾಸ್ತಿ ಎ ಸಿ ಟೀಮ್ಗಳು ಹಾಕ್ಕೊಂಡು ಪ್ರಮುಖ ಪ್ರದೇಶಗಳು ಎಲ್ಲೆಲ್ಲಿ ಜಾಸ್ತಿ ಜನ ಸೇರುವ ಚಾನ್ಸ್ ಇದೆ, ನಮ್ಮ ಪ್ಯಾಲೇಸ್ ಆಗ್ಬೋದು, ಮತ್ತು ಇಲ್ಲ ರೈಲ್ವೆ ಸ್ಟೇಷನು ಮತ್ತು ಪ್ರಮುಖ ಸ್ಥಳಗಳಲ್ಲಿನೂ ಎ ಎಸ್ ಸಿ ಟೀಮು ಮತ್ತು ನಮ್ಮ ಡಾಗ್ ಸ್ಕ್ವಾಡ್ ಶ್ವಾನದಳಗಳಿದೆ ಎಲ್ಲ ಚೆಕ್ ಮಾಡೋಕ್ಕಂತಲೂ ಅದು ಒಂದು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಜೊತೆಯಲ್ಲಿ ನಮ್ಮ ಸಿಟಿನಲ್ಲಿ ಆಲ್ರೆಡಿ ಒಂದು ನೂರ ಐದು ಸಿ ಸಿ ಟಿ ವಿ ಕ್ಯಾಮೆರಾಗಳಿದ್ದಾವೆ. ಜೊತೆಯಲ್ಲಿ ನಮ್ಮ ಠಾಣಾ, ಪ್ರತಿಯೊಂದು ಠಾಣಾ ಮಟ್ಟದಲ್ಲಿ ಎಲ್ಲಿ ಜನ ಸೇರ್ತಾರೆ, ಎಲ್ಲಿ ಇಂಪಾರ್ಟೆಂಟ್ ಪ್ಲೇಸಸ್ ಅಲ್ಲಿನೂ ಒಂದು two hundred and seventy five C C T ವಿಗಳನ್ನು ನಾವು ಅಳವಡಿಸ್ತಾ ಇದ್ದೀವಿ. ಯಾಕಂದರೆ ಅದು ಥರ್ಟಿ ಏತ್ನಿಂದಲೇ ಸ್ವಲ್ಪ ಮಾನಿಟರ್ ಮಾಡ್ತಾ ಇರ್ತೀವಿ. ಯಾರಾದರೂ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ಏನಾದರೂ ಬಂದು ಏನಾದ್ರು ಮಾಡಿದ್ರೆ, ಸೊ ಏನು ಮೂವ್ಮೆಂಟ್ ಏನಾದರೂ ಮಾಡಿದ್ರು, ಏನಾದರೂ ಕ್ರೈಮ್ ಮಾಡಿದ್ರು, ಏನಾದರೂ ಕಿಡಿಗೇಡಿ ಏನು ಮಾಡಿದ್ರು ಇಮಿಡಿಯೇಟ್ಲಿ ಅದು ಲೈವ್ ಸ್ವಲ್ಪ ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. ಏನಾದರೂ ಕಂಡು ಬಂದರೆ ಆ್ಯಕ್ಷನ್ ತಗೊಳ್ತೀವಿ. ಮತ್ತು ಈ ಹೊಸ ವರ್ಷ ಆಚರಣೆ ನೆಪದಲ್ಲಿ ಕೆಲವರು ವೀಲಿಂಗ್ ಮಾಡೋದು, ಮಲ್ಲಿ ಫಾಸ್ಟ್ ಫಾಸ್ಟಾಗಿ ಸ್ಪೀಡ್ ಡ್ರೈವಿಂಗ್ ಮಾಡಿಕೊಂಡು ಇದು ಹೋಗೋದು, ಅದು ಕಂಟ್ರೋಲ್ ಮಾಡೋಕ್ಕೆ ಮತ್ತು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ನಾವು ಸ್ಪೆಷಲ್ ಟೀಮ್ಸು ಸಂಚಾರ ಇಂದ ಡಿಪಾರ್ಟ್ಮೆಂಟ್ ನಾವು ಅದನ್ನು ಮಾಡ್ತಾ ಇದ್ದೀವಿ. ಟೀಮ್ಸ್ ಮಾಡಿ ಪ್ರತಿ ಒಂದು ಏರಿಯಾ ಕವರ್ ಮಾಡ್ತೀವಿ. ಮತ್ತು ಡ್ರಂಕ್ ಅಂಡ್ ಡ್ರೈವ್ ಕೇಸ್ ಏನಿದೆ ಅದನ್ನು ಕೇಸಸ್ಸು, ಯಾಕಂದರೆ ಕುಡಿದು ಈ ಸ್ಪೀಡಾಗಿ ಗಾಡಿ ಓಡಿಸೋದು ಅದೆಲ್ಲ ಮಾಡ್ತಾ ಇರ್ತಾರೆ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅದನ್ನು ಡಿ ಡಿ ಕೇಸಸ್ಸು ಟೀಮ್ಸ್ ಎಲ್ಲ ಏರ್ಪಾಟ್ ಮಾಡ್ಕೊಂಡಿದ್ದೀವಿ. ಮತ್ತು ರಿಂಗ್ ರೋಡ್ನಲ್ಲಿ ನಮಗೆ ಅದನ್ನು ಅದೇ ಸೇಮ್ ಸಮಸ್ಯೆ, ವೀಲಿಂಗು ಮತ್ತು ಹೈ ಸ್ಪೀಡಲ್ಲಿ ಹೋಗುವ ಅವ್ರನ್ನು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಎಂಟು ನಮ್ಮ ಹೈವೇ ಪೆಟ್ರೋಲ್ಸ್ ಇದ್ದಾವೆ. ಮತ್ತು ಗರುಡ ವೆಹಿಕಲ್ಲು ಮತ್ತು ಒನ್ ಒನ್ ಟು ವೆಹಿಕಲ್ಸ್ನು ಹೈವೇ ಮೇಲೆ ಅಲ್ಲಿನೂ ನಿಯೋಜಿಸ್ತಾ ಇದ್ದೀವಿ. ಜೊತೆ ಮತ್ತು ಸಿಟಿ ಸುತ್ತಮುತ್ತ ಟೋಟಲ್ ಹನ್ನೆರಡು ಪ್ಲೇಸ್ಗಳಲ್ಲಿ ಎಲ್ಲಿ ಸಿಟಿ ಎಂಟ್ರಿ ಎಕ್ಸಿಟ್ ಏನಿದೆಯೋ ಪ್ರತಿ ಒಂದು ಪ್ರದೇಶಗಳಲ್ಲಿ ಚೆಕ್ ಪೋಸ್ಟ್ ಮಾಡಿ ವೆಹಿಕಲ್ ಚೆಕ್ ಮಾಡೋಕ್ಕೆ. ಯಾಕಂದರೆ ಯಾರಾದರೂ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ಬರೋದು ಹೋಗೋದು ಮತ್ತು ಏನಾದರೂ ಮಾಡಿ ಹೋದರೆ ಅದು ಚೆಕ್ ಮಾಡೋಕ್ಕೂ ಆ್ಯಕ್ಷನ್ ತೊಗೊಳಕ್ಕೆ ಹನ್ನೆರಡು ಎಂಟ್ರಿ ಎಕ್ಸಿಟ್ ರೋಡ್ಸ್ ಏನಿದೆ ಪ್ರತಿ ರೋಡ್ ಕಡೆನೂ ನಾವು ಚೆಕ್ ಪೋಸ್ಟ್ ಎಸ್ಟಾಬ್ಲಿಷ್ ಮಾಡಿ ಚೆಕ್ ಮಾಡ್ತೀವಿ.
ಹದಿನೆಂಟು ಒಳಗಡೆ ಬರ್ತಾರೆ.
ಈಗ ನಮ್ಮ ಇದೆಲ್ಲ ಕೆಲಸಗೂ ನಾವು ನಮ್ಮ ನಾನು ಮತ್ತು ನಮ್ಮ ಮೂರು ಡಿ ಸಿ ಪಿಗಳು, ಹನ್ನೆರಡು ಎಸ್ ಎ ಸಿ ಪಿಗಳು, ಪಿ ಐ ಮೂವತ್ತು, ಪಿ ಎಸ್ ಐ ನಲವತ್ತೆರಡು ಜನ, ಎ ಎಸ್ ಐ ಎಪ್ಪತ್ತು, ಎಚ್ ಸಿ ಪಿ ಸಿ ಐನೂರ ಐವತ್ತು ಮತ್ತು ಮಹಿಳಾ ಸಿಬ್ಬಂದಿ ಎಂಬತ್ತು ಜನ.
ಸಿ ಆರ್ ಎರಡು ಹನ್ನೆರಡು ತುಕಡಿಗಳು, ಕೆ ಎಸ್ ಆರ್ ಪಿ ನಾಲ್ಕು, ಕಮಾಂಡೋ ಪಡೆ ಎರಡು ನಾಲ್ಕು ತಂಡ, ಶ್ವಾನ ದಳಗಳು ಒಂದು ತಂಡ, ಎ ಸಿ ನಾಲ್ಕು ತಂಡಗಳು ಎಲ್ಲ ನಿಯೋಜಿಸಿದ್ವಿ. ಜೊತೆಯಲ್ಲಿ ಒಂದು ಮುನ್ನೂರು ಜನ ಸ್ಟಾಫು ರಿಸರ್ವ್ ಇಟ್ಕೊಂಡು ಆ ದಿನ ಮಾರ್ನಿಂಗ್ ಈಗ ಅಂದರೆ ಈಗ ಎಲ್ಲ ಪರ್ಮಿಷನ್ಸ್ ಎಲ್ಲ ತಗೊಳ್ತಾ ಇದ್ದಾರೆ. ಸೊ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಆಗುತ್ತವೆ, ಎಲ್ಲೆಲ್ಲಿ ಜನಸಂದಣಿ ಇರುತ್ತದೆ, ಎಲ್ಲಿ ಮೂವ್ಮೆಂಟ್ ಇರುತ್ತದೆ, ಮತ್ತು ಈ ವರ್ಕಿಂಗ್ ವುಮೆನ್ ಹಾಸ್ಟೆಲ್ ಆಗಲಿ, ಪಿ ಜಿಗಳಾಗಲಿ, ಹೆಣ್ಮಕ್ಕಳ ಎಸ್ಪೆಷಲಿ ಹಾಸ್ಟೆಲ್ಸ್ಗಳೆಲ್ಲ ಅಲ್ಲಿಂದ ಡಿಪ್ಲಾಯ್ ಮಾಡೋಕ್ಕೆ ಇನ್ನೊಂದು ಮುನ್ನೂರು ಜನನ ನಾವು ಸಪ್ರೇಟಾಗಿ ರಿಸರ್ವ್ ಇಟ್ಕೊಂಡು ಇದು ಮಾಡ್ತಾ ಇದ್ದೀವಿ. ಸೊ ಕೆಲವು ಇನ್ನು ಕಂಡೀಷನ್ಸ್, ಎಸ್ಪೆಷಲಿ ಈ ಹೋಟೆಲ್ಸು, ರೆಸ್ಟೋರೆಂಟ್ಸು ಮತ್ತು ರಿಸಾರ್ಟ್ಸು, ಹೋಮ್ ಸ್ಟೇಸ್ ಆಗಲಿ, ಸರ್ವಿಸ್ ಅಪಾರ್ಟ್ಮೆಂಟ್, ಅಪಾರ್ಟ್ಮೆಂಟ್ ಅಸೋಸಿಯೇಷನ್ಸ್ ಅವರಿಗೆ ಇವರಿಗೆ ನಾವು ಟೈಮ್ ಬಂದು ಲಾಸ್ಟ್ ಟೈಮ್ ಥರನೇ ಹನ್ನೆರಡು ಗಂಟೆವರೆಗೆ ಪಾರ್ಟಿ ಇರುತ್ತೆ. ಒನ್ ಓ ಕ್ಲಾಕ್ವರೆಗೆ ಒನ್ ಓ ಕ್ಲಾಕ್ವರೆಗೆ ಎವ್ರಿಥಿಂಗ್ should be close. ಎಲ್ಲ ಕ್ಲೋಸ್ ಮಾಡೋಕ್ಕೆ ಒಂದು ಗಂಟೆವರೆಗೆ ಪರ್ಮಿಟ್ ಮಾಡ್ತಾ ಇದ್ದೀವಿ. ಒಂದು ಗಂಟೆ ನಂತರ ರೋಡ್ ಮೇಲೆ ಯಾರಿದ್ರೂ ಸಹ ಏನಾದರೂ ಕಾರ್ಯಕ್ರಮ ಇದ್ದರೆ ಅವ್ರ ಅಗ್ನೆಸ್ಟಾಗಿ ಆ್ಯಕ್ಷನ್ ತೊಗೊಳ್ತೇವೆ. ಮತ್ತು ಡಿ ಜೆಗೆ ಪರ್ಮಿಷನ್ ಇಲ್ಲ, ಬಟ್ ಧ್ವನಿವರ್ಧಕ ಇದೂ ಯೂಸ್ ಮಾಡ್ಬೋದು. ಸೌಂಡ್ ಸಿಸ್ಟಮು ಸೌಂಡ್ ಸಿಸ್ಟಮ್ ಅಂದರೆ ಅವ್ರು ಸಪೋಸ್ ಒಂದು ರಿಸಾರ್ಟಲ್ಲಿ ಹಾಕಿದರೆ ಅಲ್ಲಿ ಒಳಗಡೆನೆ ಸೀಮಿತವಾಗುವ ರೀತಿಯಲ್ಲಿ ಸೌಂಡ್ ಹೊರಗಡೆ ಬರಬಾರ್ದು, ಬೇರೆಯವರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂದರೆ ಅಪಾರ್ಟ್ಮೆಂಟ್ ಇದ್ದರೆ ಅಪಾರ್ಟ್ಮೆಂಟಲ್ಲಿ ಒಳಗಡೆನೆ ಆ ಸೌಂಡ್ ಇರೋ ರೀತಿಯಲ್ಲಿ ಧ್ವನಿವರ್ಧಕಗಳನ್ನು ಬಳಸ್ಕೋಬೋದು. ಅದಕ್ಕೆ ಅವರು ಪರ್ಮಿಷನ್ ತೊಗೊಂಡು ಮಾಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟಿಂದ. ಮತ್ತು ಈ ಯಾರ್ಯಾರು ಈ ಕಾರ್ಯಕ್ರಮಗಳು ಮಾಡ್ತಾರೋ ಪ್ರತಿ ಒಬ್ಬರು ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ಹಾಕ್ಸ್ಕೋಬೇಕು. ಪ್ರತಿ ಒಂದು ರೆಕಾರ್ಡ್ ಆಗಬೇಕು. ಎಂಟ್ರಿ ಎಕ್ಸಿಟು, ಎಷ್ಟು ಜನ ಬಂದರು ಹೋದರು, ಮತ್ತು ಕಾರ್ಯಕ್ರಮಗಳು ಅಲ್ಲಿ ಯಾರಿದ್ದಾರೋ ಕಂಪ್ಲೀಟ್ ರೆಕಾರ್ಡ್ ಆಗೋ ರೀತಿಯಲ್ಲಿ ಸಿ ಸಿ ಟಿ ವಿ ಆ ಕಂಡಿ ಅಳವಡಿಸ್ಕೋಬೇಕಂತ ಹೇಳಿಬಿಟ್ಟು ಆ ಕಂಡೀಷನ್ ಪರ್ಮಿಷನ್ ಕೊಡ್ತಾ ಇದ್ವಿ. ಮತ್ತು ಈ ಥರ್ಟಿ ಫಸ್ಟ್ ನೈಟ್ ಈ ಹೊಸ ವರ್ಷ ಆಚರಣೆ ಅಂತ ನೆಪದಲ್ಲಿ ಯಾವ ರೀತಿಯ ರೀತಿಯಲ್ಲಿ ಏನು ಅಸಭ್ಯವಾಗಿ ವರ್ತಿಸಬಾರದು, ವರ್ತಿಸಿದರೆ ನಾವು ಆ್ಯಕ್ಷನ್ ತಗೊಳ್ತೀವಿ. ಜೊತೆಯಲ್ಲಿ ಲಿಕ್ಕರ್ ಲಿಕ್ಕರ್ ಏನು ಮಾಡ್ತಾರೋ ಲಿಕ್ಕರ್ದು ಪರ್ಮಿಷನು ಅದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಏನು ಟೈಮ್ ಟೈಮ್ ಲಿಮಿಟ್ ಏನು ಕೊಡ್ತಾರೋ ಆ ಟೈಮ್ ಒಳ ಒಳಗಡೆ ನೀವು ಅದು ಯೂಸ್ ಮಾಡ್ಕೋಬೇಕು. ಮತ್ತು ಆ ಲಿಕ್ಕರ್ ಎಲ್ಲಿ ಪರ್ಮಿಟೆಡ್ ಪ್ಲೇಸ್ ಬಿಟ್ಟು ಎಲ್ಲಿನೂ ಅವರು ಸಪ್ಲೈ ಮಾಡಬಾರ್ದು. ಆ supply within time given by excise ಡಿಪಾರ್ಟ್ಮೆಂಟಲ್ಲಿ ಮಾತ್ರ ಮಾಡಬೇಕು ಅದು. ಮತ್ತು ಈ ಚಾಮುಂಡಿ ಬೆಟ್ಟದು ಚಾಮುಂಡಿ ಬೆಟ್ಟದು ಏಳು ಗಂಟೆಗೆ ತಾವರಕಟ್ಟೆ ಗೇಟ್ ಏನಿದೆಯೋ ಆ ಗೇಟ್ ಬಿಟ್ಟು ಉಳಿದೆಲ್ಲ ಏಳು ಏಳು ಗಂಟೆಗೆ ಕ್ಲೋಸ್ ಆಗುತ್ತೆ. ತಾವರಕಟ್ಟೆ ಗೇಟ್ ಏನಿದೆಯೋ ಅದು ಒಂಬತ್ತು ಗಂಟೆಗೆ ಅದು ಕ್ಲೋಸ್ ಆಗುತ್ತೆ. ಅಲ್ಲಿ ಮೇಲೆ ಯಾರು ಸ್ಥಾನಿಕರು ಯಾರಿದ್ದಾರೋ ಅವರು ಹೋಗೋಕೆ ಬಿಟ್ಟು ಮತ್ತು ಎಮರ್ಜೆನ್ಸಿ ಸರ್ವಿಸ್ ಏನಿದ್ರೆ ಬಿಟ್ಟು ಯಾರಿಗೂ ಮೇಲೆ ಪರ್ಮಿಟ್ ಮಾಡಲ್ಲ ಅದು. ಅದು ಬಿಟ್ಟು ಆ ಬೆಟ್ಟನಲ್ಲಿ ಅಲ್ಲಿ ಸುತ್ತಮುತ್ತ ಎಲ್ಲಾದ್ರೂ ಪಾರ್ಟಿ ಗಿಟಿ ಮಾಡೋಕೆ ಏನಾದ್ರು ಏನಾದರೆ ಅದು ಆಲ್ರೆಡಿ ಪೆಟ್ರೋಲಿಂಗ್ ಎಲ್ಲ ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಯಾರಾದರೂ ಸಿಕ್ಕಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ. ಜೊತೆಯಲ್ಲಿ ಈ ಪಾರ್ಟಿ ಮಾಡುವ, ಅಂದರೆ ನಾವು ಹೊಸ ವರ್ಷ ಆಚರಣೆ ಮಾಡುವ ನೆಪದಲ್ಲಿ ರೋಡ್ಗಳಲ್ಲಿ ಕುಡಿಯುವುದು, ಮತ್ತು ಈ ಪಿ ಜಿಗಳು, ಹೆಣ್ಮಕ್ಕಳ ಹಾಸ್ಟೆಲ್ಸ್ ಕಡೆ ಅಲ್ಲಿ ಹೋಗಿ ಅಲ್ಲಿ ಕುಡ್ಕೊಂಡಿದ್ದವ್ರದ್ದು, ಆ ರೀತಿಯಲ್ಲಿ ಆ ಪಾರ್ಕ್ಗಳಲ್ಲಿ, ಪಬ್ಲಿಕ್ ಪಾರ್ಕಲ್ಲಿ ಕೂತ್ಕೊಂಡು ಕುಡಿಯೋದು ಏನಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೇವೆ. ಮತ್ತು ಈ ಬಲವಂತವಾಗಿ ವಿಶ್ ಮಾಡೋಕ್ಕೆ ಅಂತ ಹೋಗುವವನು, ಅನ್ನೋನ್ ಪರ್ಸನ್ ಬಲವಂತವಾಗಿ ಹೋಗಿ ಹೊಸ ಹೊಸ ವರ್ಷ ಆಚರಣೆ ಅಂತ ವಿಶ್ ಮಾಡೋಕ್ಕೆ ಹೋಗಿ ಅನ್ನೆಸರಿ ಇದು ಮಾಡಿ ಟ್ರಬಲ್ ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ. ಸೊ ಈ ರೀತಿಯಲ್ಲಿ ಈ ಕಂಡೀಷನ್ಸಿಂದ ಎಲ್ಲ ರೀತಿಯಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ವಿ.